ಟೀಮ್ ಕುಂದಾಪುರಿಯನ್ಸ್ ಅವರು ಆಯೋಜನೆ ಮಾಡಿರುವಂತಹ kundapura ದಿನ ಹಬ್ಬದ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಬಹಳ ನಿಮ್ಗೆಲ್ಲ ಚಿರಪರಿಚಿತ ಇವರು. ಕಾಂತಾರ ಸಿನಿಮಾದಲ್ಲಿ ಇವರ ನಟನೆಗಂತೂ ಅಭಿಮಾನಿಗಳೇ ಇದ್ರು. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರತಿಮಾ ನಾಯಕ್ ಅವರು, ಕಲಾವಿದರು. ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ ಅವ್ರ ಹತ್ರನೇ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ಕಾರ.
ಬಹುಶಃ ನಿಮ್ಮ ನಟನೆಯನ್ನ ನಾವು ಕಾಂತಾರ ಸಿನಿಮಾದಲ್ಲಿ ನೋಡಿದೀವಿ. ಇವತ್ತು ಅದೇ ಕಾಂತಾರ ಇರುವಂತಹ kundapuraದ ಹಬ್ಬ, kundapura ಭಾಷೆಯ ಸಂಭ್ರಮ ಬೆಂಗಳೂರಲ್ಲಿದೆ. ಏನ್ ಅನಿಸ್ತಾ ಇದೆ?
kundapuraದಿಂದ ನಾನು ಹೊರಗಡೆ ಇದ್ದೆ ಅಂತೇಳಿ ನಂಗೇನು ಫೀಲ್ ಆಗ್ತಾ ಇಲ್ಲ. ಯಾಕಂದರೆ kundapuraದಲ್ಲೇ ಇದ್ದೆ ಅಂತ ಅನ್ಸುತ್ತೆ. kundapuraದ ಮಕ್ಕಳು ಆಚೆ ಬೈಂದೂರ, ಅಮಸ್ಬೈಲೋ, ಹಾಲಡಿಯೋ, ಸಿದ್ದಾಪುರವೋ, ಶಂಕರಾಣವೋ ಅಥವಾ ಹಳ್ಳಾಡಿ ಬದಿಯರು ಎಲ್ಲರೂ ಸಹ ಮಕ್ಕಳೆಲ್ಲ ಸೇರ್ಕೊಂಡು kundapura ಟೀಮ್ ಅಂತ ಮಾಡಿರ. ನೂರಾರು ಜನ ಮಕ್ಳು ಅಂದ್ರೆ 100 ಬದಿಯಿಂದ ಇದ್ರು. ಹಾಗಾಗಿ kundapuraದಲ್ಲೇ ಇದ್ದೆ ಅಂತೇಳಿ ಹೇಳಿ ಒಂದು ಖುಷಿ ಕೊಡ್ತಾಯಿತ್ತು ನನಗೆ.
ಅಂಡ್ ಬಹುಶಃ ರಂಗಭೂಮಿಯಿಂದ ಬಂದಿರುವಂತಹ ಕಲಾವಿದರು ಇವರು. ಮೊದಲೆಲ್ಲ ಮುಖ್ಯ ಭೂಮಿಕೆಯಲ್ಲಿ kundapura kannada ಭಾಷೆಯನ್ನ ಮಾತಾಡ್ತಾರಂತ ಇದು ತುಳು ಇರ್ಬೋದು ಅಥವಾ ಇನ್ಯಾವುದೋ ಭಾಷೆ, ಕೇವಲ ಹಾಸ್ಯಕ್ಕೋಸ್ಕರ ಯೂಸ್ ಮಾಡ್ತಿದ್ದಂತ ಒಂದು ಹೊತ್ತಿತ್ತು. ಆದ್ರೆ ಇವಾಗ ಕನ್ನಡದಲ್ಲೇ ಇರುವಂತ ನಮ್ಮದು ಒಂದು ಶೈಲಿ ವಿಭಿನ್ನವಾಗಿರುತ್ತೆ. ಆದ್ರೆ ನಮ್ಮ ಭಾಷೆಗೆ ಒತ್ತನ್ನ ಕೊಡಬೇಕು, ಅಲ್ಲಿನ ಆಚಾರ ವಿಚಾರನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ತರ ಯುವ ಮನಸ್ಸುಗಳು ಕಾರ್ಯಕ್ರಮ ಮಾಡ್ತಿರೋದು ಎಷ್ಟು ಹೆಮ್ಮೆ ಅನ್ಸುತ್ತೆ?
ತುಂಬ ಹೆಮ್ಮೆ ಅನ್ಸುತ್ತೆ. ಯಾಕಂದರೆ ಕಾಂತಾರದಲ್ಲೂ ಕೂಡ ಒಂದು kundapura kannadaದ ಹಾಡು ಇತ್ತು. ಅಂದರೆ ಭತ್ತ ತೊಳಕ್ ಹೋಪಂಗೆ ಬದ್ನಿ ಮುಳ್ಳೆಟ್ಟಿ, ಅಂದರೆ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಹಾಡುಗಳನ್ನು ಕಾಂತಾರದಲ್ಲಿ ವಿಶ್ವವ್ಯಾಪಿಯಾಗಿ ಒಂದು ಪ್ರಚಾರಕ್ಕೆ ನಮ್ಮ kundapura ಭಾಷೆ ಕೊಟ್ಟಿತ್ತು. ಹಾಗೆ ತುಂಬ ಇರುತ್ತೆ, ಹಬ್ಬಗಳಿರ್ಬೋದು ಅಥವಾ ಬೇರೆ ಬೇರೆ ಆಚರಣೆಗಳಿರ್ಬೋದು ಅಥವಾ ಹಾಡು, ಭತ್ತ ತೊಳು ಹಾಡುಗಳಿರ್ಬೋದು. ಪ್ರತಿಯೊಂದು ಅಂದರೆ ಹೆಣ್ಣು ಮಕ್ಕಳು ಮೆಚೂರ್ ಆದ ಕೂಡಲೇ ಒಂದು ಹಾಡಿರುತ್ತೆ, ಸೋಬಾನಿ ಹಾಡು, ಮದುವೆ ಹಾಡು, ತುಂಬ ಹಾಡುಗಳು ಎಲ್ಲವೂ ಕೂಡ kundapura ಭಾಷೆಯಲ್ಲಿ ಇತ್ತೀಗ. ಅಂದರೆ ಈ ಸಮುದ್ರದ ಅಡಿಯಲ್ಲಿ ಮುತ್ತು ಹೆಂಗಿರುತ್ತೋ ಹಾಗೆ ನಾವು kundapura ಬದಿಯಲ್ಲಿ ಸಹ ತುಂಬ ಪ್ರತಿಭಾವಂತರಿದ್ರು. ಇನ್ನೂ ಸಹ ಹೊರತರಕ್ಕೆ ಆ ಕಾರ್ಯಕ್ರಮ ಇನ್ನೂ ಜಾಸ್ತಿ ಆಯ್ಕಂತೇಳಿ ಹೇಳಿ ನಂಗೂ ಅನ್ನಿಸ್ತಾ ಇತ್ತು. ಹೌದೌದು.
ಅಂಡ್ ಬಹಳ ಮುಖ್ಯವಾಗಿ ಕಾಂತಾರ ಸಿನಿಮಾದಲ್ಲಿ ನೀವು ನಟನೆ ಮಾಡಿದ್ರಿ. ಆಗ rishabshetty ಸರ್ ಜೊತೆ ನೀವು ಸಂಭಾಷಣೆಗಳು ಹೇಗಿತ್ತು? ನೀವು ಚಿತ್ರೀಕರಣದ ಹೊತ್ತಲ್ಲಿ kundapura kannadaದಲ್ಲೇ ಮಾತಾಡ್ತಾ ಇದ್ರು ಇಲ್ಲ ಯಾವ ರೀತಿಯಾಗಿತ್ತು? ಅಂದ್ರೆ ಬಹಳ ಪ್ರಮುಖವಾಗಿ ಆ ಒಂದು ಹೊತ್ತಿನಲ್ಲಿ ಹೆಂಗಿತ್ತು?
Rishabshetty ಇವಾಗಲೂ ಸಹ ನಾವು ಮಾತಾಡೋದಿದ್ರೆ kundapura kannadaವೇ. ಯಾಕಂದರೆ ಅವರು kundapura kannadaದ ಒಂದು ದೊಡ್ಡ ರಾಯಭಾರಿ ಅಂತ ಹೇಳಕ್ಕ ಅವರಂತೇಳಿ ಅಲ್ಲ, ಎಲ್ಲರೂ ಸಹ kundapura ಮೂಲದಿಂದ ಬಂದವರು ಯಾರೇ ಕಲಾವಿದರಿರ್ಬೋದು, ವ್ಯಂಗ್ಯ ಚಿತ್ರಕಾರರಿರ್ಬೋದು, ಅತ್ಯಂತ ದೊಡ್ಡ ಸಾಹಿತಿಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಉದ್ಯಮಿಗಳಿರ್ಬೋದು, ನೀವು ಯಾರ ಹತ್ರ ಕೇಳಲಿ, ನಮಗೀಗ ಯಾವುದೇ ಊರಿಗೆ ಹೋದರೂ ಸಹ ಹೋಟ್ಲಿಗೆ ಗಲ್ಲೆಂಗೆ ಹೋಗ್ಕೊಂಡ್ರೆ ಏಗಡ ಬಾರ ಇಲ್ಲ ಅಂತ ಹೇಳೋತ್ತಿಗೆ ಗೊತ್ತಾಯ್ತು ಇದು ನಮ್ಮೂರ್ನವ್ರು ಅಂತೇಳಿ. ಹಾಗಾಗಿ ಎಲ್ಲ ಹೋದರೂ ನಮ್ಮ ಭಾಷೆ ಬಿಡೋದಿಲ್ಲ ನಮ್ಮವ್ರು, ಖಂಡಿತ ಅದೊಂದು ಹೆಮ್ಮೆಯಿಂದ ಹೇಳ್ಕೊಳ್ಳಕ್. ಹೌದು.
ಇವಿಷ್ಟು ಹಿರಿಯ ಕಲಾವಿದರಾಗಿರುವಂತಹ ಮೇಡಮ್ ಅವರು ಮಾಡ್ತಾ ಇರುವಂಥದ್ದು ಭಾಷೆ ಎಲ್ಲದಕ್ಕನ್ನ ಮೀರಿದಿರುವಂಥದ್ದು. ಎಲ್ಲೇ ಹೋದ್ರೂ ಕೂಡ, ಹೊರ ಊರಿಗೆ ಹೋದ್ರೂ ಕೂಡ ನಮ್ಮ ಭಾಷೆಯವರು ಮಾತಾಡ್ಸಿದ್ರೆ ಒಂದು ಹೆಮ್ಮೆ ಆಗುತ್ತೆ, ಇನ್ನಷ್ಟು ಆಗ್ಬೇಕೆನ್ನುವಂಥದ್ದು ಇವರ ಮಾತಾಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.